ವಿಜಯಪುರ ಜಿಲ್ಲೆಯ ಇಂಡಿ ನಗರದಲ್ಲಿ ಇಂಡಿ ತಾಲೂಕಾ ಸರ್ಕಾರಿ ಪ್ರಾಥಮಿಕ ಸಹಕಾರಿ ಪತ್ತಿನ ಸಂಘ ನಿಯಮಿತ ಇಂಡಿ ಶತಮಾನೋತ್ಸವ ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ನೂತನ ಕಟ್ಟಡ ಉದ್ಘಾಟನೆ ಹಾಗೂ ತಾಲೂಕಾ ಮಟ್ಟದ ಶೈಕ್ಷಣಿಕ ಸಮ್ಮೇಳನ ಕಾರ್ಯಕ್ರಮವನ್ನು ಇಂಡಿ ಮತಕ್ಷೇತ್ರದ ಶಾಸಕರಾದ ಶ್ರೀ ಯಶವಂತ ರಾಯಗೌಡ ಪಾಟೀಲ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ರಾಜ್ಯದ ಶೈಕ್ಷಣಿಕ ಕ್ರಾಂತಿಯಲ್ಲಿ ವಿಜಯಪುರ ಜಿಲ್ಲೆಯ ಕೊಡುಗೆ ಅಪಾರವಾಗಿದೆ. ಇಲ್ಲಿ ಅಣ್ಣ ಬಸವಣ್ಣನವರು ಹಾಗೂ ಬಂಥನಾಳದ ಸಂಗನ ಬಸವ ಪೂಜ್ಯರು, ಸಿದ್ದೇಶ್ವರ ಸ್ವಾಮೀಜಿ ಅವರಂತಹ ಮಹಾತ್ಮರ ಜನ್ಮ ಕೊಟ್ಟ ಜಿಲ್ಲೆ ವಿಜಯಪುರ. ವಿಜಯಪುರ ಜಿಲ್ಲೆ ಗಡಿಭಾಗ ಹೊಂದಿದ್ರೂ ಕೂಡ ಇಲ್ಲಿ ಕನ್ನಡ ಭಾಷೆಗೆ ಹೆಚ್ಚು ಪ್ರೋತ್ಸಾಹ ಹಾಗೂ ಇಲ್ಲಿ ಮಾತನಾಡುವುದು ಕೂಡ ಕನ್ನಡ ಭಾಷೆ ಹೊರತು ಬೇರೆ ಯಾವ ಭಾಷೆ ಅಲ್ಲ ಎಂದು ಹೇಳಿದರು. ನಂತರ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಪರಮ ಪೂಜ್ಯ ಅಮೃತಾನಂದ ಸ್ವಾಮಿಗಳು ಮಾತನಾಡಿ, ಸಿದ್ದೇಶ್ವರ ಸ್ವಾಮೀಜಿ ಅವರ ಅಮೃತ ಹಸ್ತದಿಂದ ಅಡಿಗಲ್ಲು ಕಂಡ ಶಿಕ್ಷಕರ ಸಹಕಾರಿ ಕಟ್ಟಡ ಈಗ ಉದ್ಘಾಟನೆ ನೆರವೇರಿಸುತ್ತಿರುವುದು ತುಂಬಾ ಸಂತೋಷ. ಆದರೆ ಸಿದ್ದೇಶ್ವರ ಸ್ವಾಮೀಜಿ ಅವರು ಇನ್ನು ಇದ್ದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರೆ ಇನ್ನಷ್ಟು ಸಂತೋಷವಾಗುತ್ತಿತ್ತು ಎಂದು ಹೇಳಿದರು. ಹಾಗೂ ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಶಿಕ್ಷಕರು ಅಂದ್ರೆ ಎಲ್ಲಿಲ್ಲದ ಪ್ರೀತಿ, ಅಪಾರ ಗೌರವ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸವರಾಜ ಗುರಿಕಾರ್, ಚಂದ್ರಶೇಖರ್ ನುಗ್ಲಿ, ಮಂಜುನಾಥ್ ಜನಗೊಂಡ ಸೇರಿದಂತೆ ಅನೇಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಗುರುಗಳನ್ನ ಹಾಗೂ ಗುರುಮಾತೆಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಇಂಡಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಟಿಎಸ್ ಆಲಗೂರ್, ಪ್ರಭಾರಿ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ಎಎಸ್ ಲಾಳಸೇರಿ ಹಾಗೂ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಇನ್ನು ಅನೇಕ ಜನರು ಉಪಸ್ಥಿತರಿದ್ದರು. Sachin Indi, NKS TV4 news, Vijayapura.
ಸ್ಕೂಲ್ದಾಗೆ ಸಿಕ್ಕವು. ಯಾಕೆ ನಮ್ಮ ಜಿಲ್ಲೆ ಕಿಳು ಮರಿ ತಿಳ್ಕೊಳ್ಳೋದು? ಉಡುಪಿ ಕೋಸ್ಟಲ್ ಅಂತ ಮರಿತಿದೀವಿ. ಕೆಲವು ದಿನಗಳ ಹಿಂದೆ ನಮ್ಮದೇ ಬಿಜಾಪುರ್ SLC ಒಳಗೆ ನಂಬರ್ 1 ಆಗಿಲ್ಲ. ನಮ್ಮ ಶಿಕ್ಷಕರ ಸಾಧನೆ ಅಲ್ಲ ಅದು, ನಮ್ಮ ಇಲಾಖೆಯ ಅಧಿಕಾರಿಗಳ ಪ್ರಯತ್ನ ಅದರಲ್ಲಿ ಇರಲಿಲ್ಲ. ಯಾಕೆ ನಮ್ಮವ್ರನ್ನ ತುಚೀಕರಣದಿಂದ ಕಿಳಮರಿಯಿಂದ ನೋಡಬೇಕು? ಯಾವ ನಮ್ಮವರು ಶ್ರೇಷ್ಠ ಅದಾರೆ. ಆ ಕಾಲದಾಗ ಸೈನಿಕ್ ಸ್ಕೂಲ್ ನಮ್ಮಲ್ಲಿ ತಗೊಂಡವ್ರದೇವೆ. ಕರ್ನಾಟಕದಾಗ ಎಲ್ಲರ ಸೈನಿಕ್ ಸ್ಕೂಲ್ ಸಿಗ್ತದ, ಕೊಡಗಕ್ಕೆ ಹೋದ್ರೆ ನಿಮ್ಗೆ ಸಿಗ್ತದ. ಬಿಜಾಪುರದವ್ರು ಎದರ ಕಡಿಮೆ ಅದಾರ ಅನ್ನೋದನ್ನ ಬಂತ್ರಾಳದ ಶಿವಯೋಗಿಗಳ ಬಗ್ಗೆ ಮಾತನಾಡ್ತಕ್ಕಂಥ ಪ್ರಾರಂಭದಲ್ಲಿ ನೆನಪಿಸಿದ್ರು. ಇವತ್ತು ಅನೇಕ ಮಠಮಾನ್ಯಗಳು ಕರ್ನಾಟಕ ಸರ್ಕಾರ ಮಾಡಲಾರ್ದಂತ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿವೆ ಅಂತ ಪ್ರತಿಪಾದನೆ ಮಾಡಿದವರಲ್ಲಿ ಬಂತಾಳದ ಶಿವಯೋಗಿಗಳು. ಎಲ್ಲಿ ಪ್ರವಚನ ಮಾಡ್ತಾರ ಅಲ್ಲಿ ಕೂಡಿರ್ತಕ್ಕಂಥ ದುಡ್ಡನ್ನ ಅಲ್ಲೇ ಶಿಕ್ಷಣವನ್ನ ಬೆಳವಣಿಗೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥ ಸ್ವಾಮಿಗಳು ಯಾರು ಸಿಗ್ತಿದ್ರೆ ಅದು ನಮ್ಮ ಬಂತಾಳದ ಸಂಗನ ಬಸವ ಮಹಾಸ್ವಾಮಿಗಳು ಅನ್ನೋದನ್ನ ಅಭಿಮಾನದಿಂದ ನೆನಪಿಸ್ಕೋಬೇಕಾಗ್ತದೆ. ಇವತ್ತು ಬಾಬು ಹಳಕಟ್ಟಿ ಅಂತವ್ರನ್ನ ವಚನ ಸಾಹಿತ್ಯ ಇರುವವರೆಗೂ ಸಹಿತ ನಮ್ಮ ಭಾಗವನ್ನ ಸದಾ ನೆನಪಿಡ್ತಕ್ಕಂಥ ಕಾರ್ಯ ಮಾಡಿದ್ದಾರೆ. ಬಸವಣ್ಣ ನಮ್ಮವ, ಇಡೀ ಪ್ರಪಂಚದ ಇವತ್ತು ಅವ್ರನ್ನ ಆರಾಧಿಸ್ತಿದ್ದ ಗೌರವಿಸ್ತಾ ಇದ್ರೆ ಅದು ನಮ್ಮವರು ಅನ್ನೋದನ್ನ ಯಾಕೆ ಅಭಿಮಾನದಿಂದ ಇರಬಾರ್ದು ನಾವು? ಸೊ ಈ ಬಸವನಾಡು, ಈ ಬಿಜಾಪುರ್, ಈ ಭಾಗ ಸರ್ವವಿಧದಲ್ಲಿ ಇವತ್ತು ಈ ದೇಶಕ್ಕೆ ತನ್ನದೇ ಆದಂತ ಕೊಡುಗೆಯನ್ನ ಕೊಟ್ಟಿದೆ.
ಬರೇ ಒಂದು ನೀರಾವರಿ ಒಂದು ಸಣ್ಣ ಸಹಾಯ ಮಾಡಿದ್ರೆ ಇವತ್ತು ತ್ಯಾಗದಿಂದ ಅವತ್ತಿನ ಕಾಲದಾಗ ಪ್ರಧಾನಮಂತ್ರಿಗಳನ್ನ ತೂಕದಲ್ಲಿ ತೂಕದವ್ರು ನಾವು. ಯಾರನ್ನೇ ತೂಕ್ತಾರ ಬೇರೆ? ಇದು ನಮ್ಮ ಸಂಸ್ಕೃತಿ. ಇವತ್ತು ಲಕ್ಷಾಂತರ ಭೂಮಿ ಕಳ್ಕೊಂಡಿದ್ದೀವಿ ನಾವು. ಅಪರ್ ಕೃಷ್ಣ ಪ್ರಾಜೆಕ್ಟ್ ಅದ ಅವಿಭಾಜ್ಯ ಜಿಲ್ಲೆ ಬಾಗಲಕೋಟ್ ಬಿಜಾಪುರದವರು, ಅದ್ರ ತ್ಯಾಗ ಮಾಡಿದವ್ರು ನಾವಿದೀವಿ. 5-6 ಜಿಲ್ಲೆಯವರು ಇವತ್ತು ಅದರ ಸುಖ ಸಂಪತ್ತನ್ನು ಅನುಭವಿಸ್ತಾ ಇದ್ದಾರೆ. ಅವರು ನಮ್ಮ ಬ್ರದರ್ಹುಡ್ ಡಿಸ್ಟ್ರಿಕ್ಸ್ದವರು. ಅದ್ರ ತ್ಯಾಗಕ್ಕೆ ಎಲ್ಲಿ ಕಡಿಮೆ ಇದೀವಿ ನಾವು? ಈ ಜಿಲ್ಲೆಯ ಜನ ಸದಾ ತ್ಯಾಗ ಮಾಡ್ತಕ್ಕಂಥ ಸಂದರ್ಭ ಬಂತಂದ್ರ ಮೊದಲಿಗರು ಬಿಜಾಪುರದಿದ್ದೇವಿ, ಇಂಡಿ ಭಾಗ, ಸಿಂದಗಿ, ದೇವರಿಬ್ಬರಿಗೆ ಇವತ್ತೇನು ಎಲ್ಲ.
ಅಂತ ನಾನು ಕೇಳಿದೆ. ಇವತ್ತು ಒಂದು ವೇಳೆ ಅವರಿದ್ದರು ಅಂದ್ರೆ ನೀವು ನಮ್ಮನ್ನು ಯಾರನ್ನೂ ಕರೆಸ್ತಾನೆ ಇರಲಿಲ್ಲ, ಅವ್ರನ್ನೇ ಕರೆಸ್ತಿದ್ರಿ. ಮತ್ತು ಮಂತ್ರಿಗಳಿಗಾಗಿಯೂ ಅಷ್ಟು ಸಲ ಎಡ್ತಾಕದೂ ಬರ್ತಿರಲಿಲ್ಲ. ಅವ್ರು ಬರ್ತಾರೋ ಅಂದರೆ ಎಲ್ಲ ಮಂತ್ರಿಗಳನ್ನು ತಾನೇ ಬರ್ತಿದ್ರು. ಅವ್ರಿಗೆ ಟೈಮ್ ಹೊಂದಾಣಿಕೆ ಮಾಡಬೇಕಾಗ್ತಿತ್ತು. ಈಗ ನಾವೆಲ್ಲರೂ ಗೌಡ್ರ ಜೋಡಿ ಟೈಮ್ ಹೊಂದಾಣಿಕೆ ಮಾಡಬೇಕಾಗ್ತದೆ. ಇರಲಿ, ಅದು ಅವರ ಆಗೈತಿ ಅಂತ ನಾನು ಭಾವಿಸ್ತೇನೆ. ಅವ್ರು ಬಂದಿದ್ದರು ಅಂದರೆ ಇದನ್ನೆಲ್ಲ ನೋಡಿ ನಿಮ್ಮ ಜೊತೆಗೆ ಬಹಳ ಸಂತೋಷದ ಕಾಲವನ್ನು ಅವ್ರು ಕಳೀತಿದ್ದರು. ಮತ್ತು ಅವ್ರಿಗೆ ಶಿಕ್ಷಕರು ಅಂದ್ರೆ ಬಹಳ ಪ್ರೀತಿ. ಎಲ್ಲೇ ಯಾವುದೇ ಊರಿನಲ್ಲಿ ಅವ್ರು ಇರಲಿ, ಅಲ್ಲಿ ಶಿಕ್ಷಕರು ಬಂದರು ಅಂದ್ರೆ ಮುಗೀತು, ಮಾತನಾಡ್ಲಿಕ್ಕೆ ಶುರು ಮಾಡಿಬಿಡೋರು. ಮತ್ತು ನಾವೆಲ್ಲ ನೋಡೇವಲ್ಲ, ಶಿಕ್ಷಕರು ಬಂದರು ಅಂದ್ರೆ ಈಗೇನು ಅವ್ರಿಗೆ ಓದೋ ಅವಶ್ಯಕತೆ ಇರಲಿಲ್ಲ. ಆದರೂ ಸಹಿತ ಪ್ರಾಥಮಿಕ ಶಾಲೆಯ ಪುಸ್ತಕಗಳನ್ನು ತರಿಸ್ತಿದ್ರು ಅವರು. ಈಗ ನಿಮ್ಮ ಹೆಂಗೆ 1ನೇ ತರಗತಿ ಪುಸ್ತಕ ಹೆಂಗದಾವ ತೊಗೊಂಡು ಬಂದು ನನಗೆ ತೋರಿಸ್ರಿ ಅಂತ ಹೇಳೋರು. 2ನೇ ತರಗತಿ ಪುಸ್ತಕ ಹೆಂಗದಾವ ತಂದು ತೋರಿಸ್ರಿ ಅಂತ ಹೇಳೋರು. ಹೀಗೆ ಅವರಿಗೆ ಬಹಳ ಕುತೂಹಲ. ಅವ್ರು ಹೇಳ್ತಿದ್ರು ಮೇಲಿಂದ ಮೇಲೆ. ಯಾರ್ದು ಉದಾಹರಣೆ ಕೊಡ್ತಿದ್ರು ಅಂದ್ರೆ ನಮ್ಮ ಬಾಲಗಂಗಾಧರ ತಿಲಕ್ ಅವ್ರದ್ದು ಹೇಳ್ತಿದ್ರು. ಬಾಲಗಂಗಾಧರ ತಿಲಕ್ ಅವರು ಈ ಸ್ವಾತಂತ್ರ್ಯದ ಹೋರಾಟಗಾರರು. ಅವಾಗ ಅವರಿಗೆ ಒಬ್ಬ ಪತ್ರಕಾರ ಕೇಳ್ತಾರಂತ, ಇನ್ನೇ ನಮಗೆ ಸ್ವಾತಂತ್ರ್ಯ ಸಿಗ್ತದ, ಸ್ವಾತಂತ್ರ್ಯ ಸಿಕ್ಕ ಬಳಿಕ ನೀವೇನು ಪ್ರೈಮ್ ಮಿನಿಸ್ಟರ್ ಆಗಬೇಕಂತ ಬಯಸ್ತೀರೋ ಅಥವಾ ಪ್ರೆಸಿಡೆಂಟ್ ಆಗಬೇಕಂತ ಬಯಸ್ತೀರೋ ಅಂತ ಕೇಳ್ತಿದ್ರಂತ. ಅವಾಗ ಅವರು ಬಾಲಗಂಗಾಧರ ತಿಲಕ್ ಅವ್ರು ಹೇಳ್ತಿದ್ರು, ಅವರು ಒಬ್ಬರು ಶಿಕ್ಷಕರಿದ್ದರು ಪುಣೆಯಲ್ಲಿ. ಅವ್ರು ಏನು ಹೇಳ್ತಿದ್ರಂತ, ನಾನು ಪ್ರೈಮ್ ಮಿನಿಸ್ಟ್ರೂ ಆಗೋದು ಬೇಡ, ಪ್ರೆಸಿಡೆಂಟ್ರು ಆಗೋದು ಬೇಡ, ನಾನು ಸ್ವಾತಂತ್ರ್ಯ ಸಿಕ್ಕ ಬಳಿಕ ಏನು ಮಾಡ್ತೀನಿ ಅಂದರೆ ಒಂದು ಶಾಲೆಯಲ್ಲಿ ಹೋಗಿ ಕಲಿಸುವುದನ್ನು ಮಾಡ್ತೀನಿ ಅಂತ ಹೇಳ್ತಿದ್ರು ಅವರು. ಅಪ್ಪಗಳು ಹೇಳ್ತಿದ್ರು, ಶಿಕ್ಷಕರ ಸ್ಥಾನ ಎಷ್ಟು ದೊಡ್ಡದೈತಿ ನೋಡ್ರಿ ಅಂತಿದ್ರು ಅವ್ರು.